ಪರಿಸರ ಸ್ನೇಹಿ ಗಣೇಶನ ತಯಾರಿಯಲ್ಲಿ ಬ್ಯುಸಿಯಾದ ಮಹಿಳೆಯರು ಪಿಒಪಿ ಬದಲಾಗಿ ಗೋಮಾತೆಯ ಸಗಣಿಯಿಂದಲೇ ಗೌರಿ ಗಣೇಶ ನಿರ್ಮಾಣ. ಪರಿಸರ ಸ್ನೇಹಿ ಗಣಪತಿ ಖರೀದಿಗೆ ಗ್ರಾಹಕರಿಂದ ಸಖತ್ ಡಿಮ್ಯಾಂಡ್. ಹೌದು, ಗಣೇಶನ ಹಬ್ಬಕ್ಕೆ ದಿನಗಣನೆ ಶುರುವಾಗಿದ್ದು, ವಿಘ್ನ ವಿನಾಯಕನನ್ನ ಮನೆಗೆ ಕರೆತರಲು ಜನ ಸಿದ್ಧವಾಗುತ್ತಿದ್ದಾರೆ. ಆದ್ರೆ ಈ ಬಾರಿಯ ವಿಶೇಷ ಅಂದ್ರೆ ಕೆಮಿಕಲ್ ಗಣಪತಿ ಬದಲಾಗಿ ಪರಿಸರ ಸ್ನೇಹಿ ಗಣೇಶನ ಖರೀದಿಗೆ ಜನ ಮುಗಿಬಿದ್ದಿರೋದು. ಅಂದಹಾಗೆ ಮಾರುಕಟ್ಟೆಯಲ್ಲಿ ಈ ಬಾರಿ ಪರಿಸರ ಸ್ನೇಹಿ ಗಣೇಶನ ಖರೀದಿಗೆ ಜನ ಹೆಚ್ಚಿನ ಆಸಕ್ತಿ ತೋರ್ತಿದ್ದಾರೆ. ಇದರಿಂದ ಗಣೇಶ ಮೂರ್ತಿ ತಯಾರಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಣ್ಣಿನ ಜೊತೆ ಗೋಮಾತೆಯ ಸಗಣಿಯಿಂದಲೂ ಮೂರ್ತಿಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯದಲ್ಲೂ ವಿಶೇಷವಾದ ಗೌರಿ ಗಣೇಶ ಮೂರ್ತಿಗಳು ಸಿದ್ಧವಾಗುತ್ತಿವೆ. ರಾಷ್ಟ್ರೋತ್ಥಾನ ಗೋಶಾಲೆಯಲ್ಲಿ ಪರಿಸರ ಸ್ನೇಹಿ ಗೌರಿ ಗಣೇಶನ ಮೂರ್ತಿಗಳು ಗಮನ ಸೆಳೀತಾ ಇದ್ದು, ಈ ಕುರಿತು ಗೋಶಾಲೆಯ ಮುಖ್ಯಸ್ಥ ಜೀವನ್ ಹೇಳಿದ್ದು ಹೀಗೆ.
ಇವತ್ತು ರಾಜ್ಯದಲ್ಲಿ ಇನ್ನೇನು ಗಣಪತಿ ಹಬ್ಬ ಇನ್ನೊಂದು ವಾರ ಇದೆ. ಗಣಪತಿ ಹಬ್ಬ ಬರ್ತಾಯಿದೆ ಅಂದರೆ ತುಂಬ ಜನಕ್ಕೆ ಖುಷಿ ಆಗುತ್ತೆ. ಆ ಖುಷಿಯಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಅನರ್ಥಗಳನ್ನು ಮಾಡ್ತಾಯಿದ್ದೀವಿ. ಗಣಪತಿಯನ್ನು ಕೆಮಿಕಲೈಸ್ ಮಾಡಿ ಇವತ್ತು ಗಣಪತಿಯನ್ನು ಪೂಜೆಗಿಡ್ತಾಯಿದ್ದೀವಿ. ಅದೆಲ್ಲ ನಮ್ಮ ಪದ್ಧತಿ. ನಮ್ಮ ಪದ್ಧತಿ ಪಿಳ್ಳೆರಾಯನ ಇಡೋ ಪದ್ಧತಿ ಅಥವಾ ಮಣ್ಣಿನಿಂದ ಮಾಡಿದ ಗಣಪತಿ. ಸಾಕ್ಷಾತ್ ಪಾರ್ವತಿ ದೇವಿ ತನ್ನ ಮೈ ಮೇಲಿರುವಂಥ ಮಣ್ಣಿನಿಂದ ಮಾಡಿದಂಥ ಗಣಪತಿ ಗಣೇಶನನ್ನು ಮಾಡಿ ಆಕೆಗೆ ಆ ಗಣಪತಿಗೆ ಪ್ರಾಣವನ್ನು ಉಯ್ತಾಳೆ. ಆದ್ದರಿಂದ ಮಣ್ಣು ಶ್ರೇಷ್ಠ. ಎರಡನೇದು ವೈದಿಕ ಪದ್ಧತಿಯಲ್ಲಿ ಸಗಣಿ ಗಣಪತಿಯಾಗಿ ಪೂಜೆ ಮಾಡ್ತೀವಿ, ಅದು ಎರಡನೇದು ಶ್ರೇಷ್ಠ. ಆದ್ದರಿಂದ ಈ ವರ್ಷ ನಾವೇನು ಮಾಡಿದ್ದೀವಿ, ಈ ವರ್ಷ ಅಲ್ಲ, ಕಳೆದ ಮೂರು ವರ್ಷಗಳಿಂದ ಇದೊಂದು ದೊಡ್ಡ ಪ್ರಯತ್ನವಾಗಿ ಮಾಡಿ ಸಗಣಿಯಲ್ಲಿ ಗಣಪತಿಯನ್ನು ಮಾಡಿದ್ವಿ. ಅಚ್ಚುಗಳನ್ನು ತಯಾರು ಮಾಡಿ ಸಗಣಿಯಲ್ಲಿ ಮಾಡಿದ್ವಿ. ಇದು ಅತ್ಯಂತ ಪರಿಸರ ಸ್ನೇಹಿ ಗಣಪತಿ.
ಇನ್ನು ಮಣ್ಣಿನ ಮಾದರಿಯಲ್ಲಿಯೇ ಹಸುವಿನ ಸಗಣಿಯಿಂದ ನಿರ್ಮಾಣವಾಗಿರುವ ಗಣೇಶನ ಮೂರ್ತಿಗಳು ವಿವಿಧ ಆಕಾರಗಳಲ್ಲಿ ಗಮನ ಸೆಳೆಯುತ್ತಿವೆ. ಇವು ವಿಸರ್ಜನೆಯ ನಂತರ ಪರಿಸರಕ್ಕೆ ಯಾವುದೇ ರೀತಿಯ ಹಾನಿ ಮಾಡದೆ ಭೂಮಿಯ ಫಲವತ್ತತೆಯನ್ನ ಹೆಚ್ಚಿಸುತ್ತೆ. ಜೊತೆಗೆ ಹಸುವಿನ ಸಗಣಿಯಿಂದ ತಯಾರಿಸುವ ಗಣಪತಿ ಮೂರ್ತಿಯಿಂದ ಯಾವುದೇ ವಿಘ್ನವಾಗದಂತೆ ಎಚ್ಚರಿಕೆ ವಹಿಸಲಾಗ್ತಾ ಇದ್ದು, ಇದಕ್ಕೆ ಪರಿಸರ ಪ್ರೇಮಿಗಳು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಸ್ಥಳೀಯರಾದ ವರುಣ್ ಹೇಳಿದ್ದು ಹೀಗೆ.
ಇಲ್ಲಿ ರಾಷ್ಟ್ರೋತ್ಥಾನ ಗೋಶಾಲೆಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಊರಲ್ಲಿ ಫಸ್ಟು ಎಲ್ಲ ಕೆಮಿಕಲ್ ಹಾಕಿರೋ ಅಂಥ ಗಣಪತಿನ ತಂದು ಕೂರಿಸ್ತಾ ಇದ್ವಿ. ಇಲ್ಲಿ ನಾವು ತರಬೇತಿಗೆ ಅಂತ ಬಂದಿದ್ವಿ. ಈ ತರಬೇತಿಯಲ್ಲಿ ಬಂದಾಗ ನಾವು ಗಣಪತಿ ಮೂರ್ತಿಗಳನ್ನೆಲ್ಲ ನೋಡಿದ್ವಿ. ತುಂಬ ಅದ್ಭುತವಾಗಿದೆ. ಗೌರಮ್ಮನ ಮೂರ್ತಿನೂ ಮಾಡಿದ್ದಾರೆ. ಇದು ಶುದ್ಧ ಸಗಣಿಯಲ್ಲಿ, ದೇಸಿ ಆಕಳ ಸಗಣಿಲೇ ಮಾಡಿರ್ತಕ್ಕಂಥದ್ದು. ಭಾಳ ಚೆನ್ನಾಗಿದೆ. ನಾವು ಈಗ ಬೇರೆ ಕಡೆ ಎಲ್ಲ ಏನು ಮಾಡ್ತೀವಿ, ಪಿ ಒ ಪಿ ಗಣಪತಿ ಮತ್ತು ಬೇರೆ ಬೇರೆ ಥರ ಗಣಪತಿಗಳನ್ನೆಲ್ಲ ಪೇಂಟ್ ಮಾಡಿರ್ತಕ್ಕಂಥ ಗಣಪತಿಗಳನ್ನೆಲ್ಲ ತರ್ತಾ ಇದ್ದೀವಿ. ಆ ಗಣಪತಿಯನ್ನು ನಮ್ಮೂರು ಕೆರೆಗೆ ಬಿಡೋದ್ರಿಂದನೇ ನಮ್ಮೂರು ಗೋವುಗಳು ಮತ್ತು ಪಕ್ಷಿಗಳು, ಪ್ರಾಣಿಗಳು ಎಲ್ಲ ಕುಡಿಯೋಂಥದ್ದು. ಅಲ್ಲಿ ಕೆರೆ ನೀರು ಕಲುಷಿತ ಮಾಡೋಕ್ಕೆ ನಾವು ಹಬ್ಬ ಮಾಡ್ದಂಗೆ ಆಗ್ತಾಯಿದೆ ಇವತ್ತು. ದಯಮಾಡಿ ಈ ಥರ ನಿಟ್ಟಿನಲ್ಲಿ ಹಬ್ಬ ಮಾಡೋಂಥದ್ದಲ್ಲ. ನಮ್ಮ ಹಿಂದೂ ಸಂಸ್ಕೃತಿ ಎಲ್ಲರಿಗೂ ಒಳ್ಳೇದು ಮಾಡೋಂಥದ್ದು. ದಯಮಾಡಿ ಇನ್ನು ಮುಂದೆನಾದರೂ ಶುದ್ಧ ಮಣ್ಣಿನಲ್ಲಿ ಮಾಡಿರ್ತಕ್ಕಂಥ ಸಗಣಿನೇ ಮಾಡಿ ಬಿಡುವಂತಹ ಪ್ರಯತ್ನ ಮಾಡಿ. ಅಥವಾ ಗೋಶಾಲೆಗಳಲ್ಲಿ, ತುಂಬ ಥರ ಗೋಶಾಲೆಗಳಲ್ಲಿ ಈಗ ಸಗಣಿಲೇ ಮಾಡಿರ್ತಕ್ಕಂತಹ ಗಣಪತಿ ಮೂರ್ತಿ, ಗೌರಮ್ಮ ಮಾಡಿರ್ತಕ್ಕಂಥ ಗಣಪತಿ ಮೂರ್ತಿ ಸಿಗ್ತಾ ಇದೆ. ಇದನ್ನು ನೀವು ಕೆರೆಗೆ ಬಿಟ್ಟರೂ ಯಾವುದೇ ಥರನಾದಂಥ ಜೀವಗಳಿಗೆ ಹಾನಿಯಾಗಲ್ಲ.
ಒಟ್ಟಾರೆ ಗಣೇಶ ಚತುರ್ಥಿ ಸಮೀಪಿಸುತ್ತಿರುವ ಬೆನ್ನಲ್ಲೇ ಮಾರುಕಟ್ಟೆಗೆ ವಿವಿಧ ಬಗೆಯ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳು ಲಗ್ಗೆ ಇಡ್ತಿವೆ. ಹೀಗಾಗಿ ನೀವು ಈ ಬಾರಿ ಗಣೇಶ ಮೂರ್ತಿಯನ್ನಿಟ್ಟು ಪೂಜಿಸುವ ಪ್ಲಾನ್ ಮಾಡಿದ್ರೆ ಕೆಮಿಕಲ್ ಬದಲಾಗಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನೇ ಆಯ್ಕೆ ಮಾಡಿ ಅನ್ನೋದು ನಮ್ಮೆಲ್ಲರ ಕಳಕಳಿಯ ವಿನಂತಿ.